ರಾತ್ರಿ ಆದರೆ ಸಾಕು ನಟ ದರ್ಶನ್ ಫೋನ್ ಕಾಲ್ ಮಾಡ್ತಾರಂತೆ. ಅದು ಯಾರಿಗೆ? ಇಲ್ಲಿರುವಂತಹ ಹೊರಗಡೆ ಇರುವಂತಹ ಪ್ರೊಡ್ಯೂಸರ್ಗಳಿಗೆ. ದರ್ಶನ್ ಪ್ರತಿ ರಾತ್ರಿ ಕೂಡ ಕಾಲ್ ಮಾಡ್ತಾ ಇದ್ದಾರೆ ಒಂದಷ್ಟು ಜನ ಪ್ರೊಡ್ಯೂಸರ್ಗಳಿಗೆ ಅನ್ನುವಂಥದ್ದು ಈಗ ಸಿಕ್ಕಿರುವಂತಹ ಮಾಹಿತಿ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಫೋನ್ ಬೂತ್ ಇದೆಯಲ್ಲ, ಅದೇ ಬೂತಿಂದ ಕಾಲ್ ಮಾಡ್ತಾರಂತೆ. ನಿರ್ಮಾಪಕ ನಿರ್ದೇಶಕರಿಗೆ ಕರೆ ಮಾಡಿಬಿಟ್ಟು ಒಂದೇ ಬೇಡಿಕೆ, ಜೈಲಿನ ಫೋನ್ ಬೂತ್ನಿಂದ ಕರೆ ಮಾಡುವಂತಹ ನಟ ಒಂದೇ ಒಂದು ಬೇಡಿಕೆಯನ್ನು ಇಡ್ತಾರೆ, ದಯವಿಟ್ಟು ಹೇಗಾದರೂ ಮಾಡಿ ನನ್ನನ್ನು ಜಾಮೀನು ಕೊಡಿಸಿ, ನನಗೆ ಜಾಮೀನಿನ ಮೇಲೆ ಹೊರಗಡೆ ಬರುವಂತೆ ಮಾಡಿಸಿ ಅಂತೇಳಿ ಒತ್ತಾಯ ಮಾಡ್ತಾರೆ. ವಾರಕ್ಕೆ 3 ಬಾರಿ ಆದರೂ ಫೋನ್ ಮಾಡ್ತಾರಂತೆ. ಈಗಾಗಲೇ ಅವಕಾಶ ಕೊಟ್ಟಿದ್ದಾರೆ, 3 ಸರಿ ಫೋನ್ ಮಾಡಬಹುದು ಅಂತೇಳಿ ಸಿಬ್ಬಂದಿನೇ. ಸೊ ಫೋನ್ ಕರೆಗಳನ್ನು ಅವರು ನಿರ್ಮಾಪಕರಿಗೆ ನಿರ್ದೇಶಕರಿಗೆ ಮೀಸಲಿಟ್ಟಿದ್ದಾರೆ. ಅದು ಬಿಟ್ಟರೆ ಬೇರೆ ಇನ್ಯಾರಿಗೂ ಫೋನ್ ಮಾಡ್ತಾ ಇಲ್ವಂತೆ ದರ್ಶನ್. ಅಕ್ಕಪಕ್ಕದ ಕೈದಿಗಳ ಅವಕಾಶವನ್ನು ಕೂಡ ಇವರೇ ಬಳಸ್ಕೊಳ್ತಾ ಇದಾರಂತೆ. ಅಂದರೆ ಬೇರೆ ಈಗ ವಿಚಾರಣಾಧೀನ ಕೈದಿಗಳಿರ್ತಾರಲ್ಲ, ಅವ್ರಿಗೂ ಕೂಡ ಅವಕಾಶ ಕೊಟ್ಟಿರ್ತಾರೆ, ಹಿಂಗೆ ವಾರದಲ್ಲಿ 3 ಸತಿ ಫೋನ್ ಮಾಡ್ಬೋದು ಅಂತೇಳಿ. ಅವರ ಅವಕಾಶನೂ ಕೂಡ ಇವರೇ ಬಳಸ್ಕೊಂಡು ಮಾತಾಡ್ತಾ ಇದ್ದಾರೆ ಅಂಥೇಳಿ. ಇದುವರೆಗೂ ಒಂದು ಸರಿನೂ ಕೂಡ ತಮ್ಮ ಕುಟುಂಬದವರಿಗಂತೂ ಕಾಲ್ ಮಾಡಿಲ್ವಂತೆ ದರ್ಶನ್. ನಮಗೆ ಸಿಕ್ಕಿರುವಂಥ ಒಂದು ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಇದು. TV9ಗೆ ಲಭ್ಯವಾಗಿರುವಂಥ ಒಂದು ಎಕ್ಸ್ಕ್ಲೂಸಿವ್ ಡೀಟೇಲ್ಸ್. ಸದ್ಯಕ್ಕೀಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂಥ ನಟ ದರ್ಶನ್, ಆರೋಪಿಯಾಗಿರುವಂಥ ದರ್ಶನ್ ಈಗ ವಿಚಾರಣಾಧೀನ ಖೈದಿಯಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಈಗ ರೂಲ್ಸ್ ಪ್ರಕಾರ ವಾರಕ್ಕೆ 3 ದಿನ 3 ಸತಿ ಕಾಲ್ ಮಾಡಬಹುದು. ಅದು ಯಾರಿಗೆ ಬೇಕಾದ್ರೂ ಅವರು ಒಳಗಿಂದ ಫೋನ್ ಕಾಲ್ ಮಾಡಬಹುದು ಅನ್ನುವಂಥದ್ದು ವಿಚಾರಣಾಧೀನ ಖೈದಿಗಳಿಗೆ ಇರುವಂಥ ಒಂದು ಅವಕಾಶ. ಸೊ ಅದನ್ನು ಬಳಸ್ಕೊಂಡು ಪ್ರೊಡ್ಯೂಸರ್ಗಳಿಗೆ ಮತ್ತು ನಿರ್ದೇಶಕರುಗಳಿಗೆ ಫೋನ್ ಮಾಡ್ತಾ ಇದ್ದಾರಂತೆ. ಅಂದರೆ ಹೊರಗಡೆ ಇರುವಂಥ ತಮ್ಮ ಪರಿಚಯದ ನಿರ್ಮಾಪಕರು, ತಮ್ಮ ಪರಿಚಯದ ನಿರ್ದೇಶಕರು, ಸ್ವಲ್ಪ ಇನ್ಫ್ಲೂಯೆನ್ಸ್ ಇರುವಂಥವ್ರು ಅಥವಾ ದುಡ್ಡು ಇರುವಂಥವ್ರು ಅಂತಲೂ ಅನ್ಕೋಬಹುದು. ದಯವಿಟ್ಟು ಹೇಗಾದರೂ ಮಾಡಿ ನನಗೆ ಇಲ್ಲಿಂದ ಹೊರಗಡೆ ತರಿಸಿ, ಬೇಲ್ ಮೇಲೆ ನನ್ನನ್ನು ಬಿಡುಗಡೆ ಮಾಡಿಸಿ ಅನ್ನುವಂಥದ್ರ ಬಗ್ಗೆ ದುಂಬಾಲು ಬಿದ್ದಿದ್ದಾರಂತೆ. ಬನ್ನಿ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಜೊತೆಗೆ ಈಗ ಕಿರಣ್ ಜಾಯ್ನ್ ಆಗ್ತಾ ಇದ್ದಾರೆ. ಕಿರಣ್, ಈಗ ಸಿಕ್ಕಿರುವಂಥ ಒಂದು ಮಾಹಿತಿ ಪ್ರಕಾರ ದರ್ಶನ್ ಕೇಳ್ಕೊಳ್ತಾ ಇರುವಂಥದ್ದು ಒಂದೇ ಒಂದು ಮಾತು, ಅದೇನಂತ ಹೇಳಿದ್ರೆ ಹೇಗಾದ್ರೂ ಮಾಡಿ ನನಗೆ ಬೇಲ್ ಸಿಗ್ಲಿ, ನಾನು ಹೊರಗಡೆ ಬರಬೇಕು ಅನ್ನುವಂಥದ್ರ ಬಗ್ಗೆ. ಸೊ ಯಾರ್ಯಾರಿಗೆ ಕಾಲ್ ಮಾಡ್ತಾ ಇದ್ದಾರೆ, ಪ್ರತಿದಿನ ಪ್ರತಿ ರಾತ್ರಿ ಕಾಲ್ ಮಾಡ್ತಾರಂತ ದರ್ಶನ್, ಬೇರೆ ಕೈದಿಗಳಿಗಿರುವಂಥ ಅವಕಾಶನೂ ಕೂಡ ಬಳಸ್ಕೊಳ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಇರುವಂಥ ಮಾಹಿತಿ ಕಿರಣ್.
ರೆಹಮಾನ್, ಮುಖ್ಯವಾಗಿ ಈಗಾಗಲೇ ದರ್ಶನ್ ಜೈಲಲ್ಲಿಂದ ಅದು ಮೊಬೈಲ್ ಫೋನನ್ನೇ ಯೂಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ಅಲ್ಲಿರುವಂಥ ಲ್ಯಾಂಡ್ಲೈನ್ ಅಂತಂದರೆ ಅಲ್ಲಿ ಒಂದು ಕಾಯಿನ್ ಬೂತ್ ಅಂತ ಏನು ಹೇಳ್ತೀವಿ ಆ ಥರದ ಒಂದು ಇಟ್ಟಿರ್ತಾರೆ. ಅದು ಜೈಲಲ್ಲಿ ಅಲ್ಲಿ ಎಲ್ಲ ಬ್ಯಾರಿಕಲ್ಲೂ ಕೂಡ ಎರಡೆರಡು ಎರಡೆರಡು ಈ ಒಂದು ಸಿಸ್ಟಮನ್ನು ಇಟ್ಟಿದ್ದಾರೆ. ಈಗ ಒಬ್ಬ ವಿಚಾರಣೆ ಅಂಡರ್ ಟ್ರಯಲ್ ಇರ್ಬೋದು, ಕನ್ವಿಕ್ಟೆಡ್ ಆಗಿದ್ದವನು ವಾರಕ್ಕೆ 3 ಸರಿ ಅವನಿಗೆ ಮಾತಾಡೋಕ್ಕೆ ಅವಕಾಶ ಇರುತ್ತೆ. ಅದೆಲ್ಲವೂ ಕೂಡ ಎಂಟ್ರಿ ಮಾಡಬೇಕು. ಆಮೇಲೆ ಮಾತಾಡಿದೆಲ್ಲವೂ ಕೂಡ ರೆಕಾರ್ಡ್ ಆಗ್ತಾ ಇರುತ್ತೆ, ಕೇಳಿಸ್ಕೋಬೋದು, ಯಾರು ಬೇಕಾದ್ರೆ ಕೇಳಿದ್ರು ಅದನ್ನು ತಗೋಬೋದು ಅದನ್ನು. ಆಮೇಲೆ ಆ ಒಂದು ಹಿನ್ನೆಲೆಯಲ್ಲಿ ಆತ ಒಂದು ಕಾರ್ಡನ್ನು ಕೊಡ್ತಾರೆ. ಕಾರ್ಡನ್ನು ಆತ 100 ರುಪೀಸ್ ಕಾರ್ಡನ್ನು ಕೊಟ್ಟರೆ ಆತ ವಾರಕ್ಕೆ 3 ದಿನ ಮಾತಾಡೋಕ್ಕೆ ಅವಕಾಶ ಇರುತ್ತೆ. ಈಗ ದರ್ಶನ್ ಕೂಡ ಸಂಜೆ ಆಯಿತು ಅಂದರೆ ಬೆಳಗ್ಗೆ ಆದರೆ ಆತನನ್ನು ಭೇಟಿಯಾಗಕ್ಕೆ ಕೆಲವೊಂದಷ್ಟು ಅಡ್ವೊಕೇಟ್ಸ್ ಇರ್ಬೋದು, ಜೊತೆಗೆ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಬೇರೆ ಬೇರೆಯವರು ಬರ್ತಾ ಇದ್ದಾರೆ. ಆದರೆ ರಾತ್ರಿ ಆದ ತಕ್ಷಣ ಈತ ಅಲ್ಲಿಂದ ಒಂದಷ್ಟು ಇನ್ಫಾರ್ಮೇಷನ್ ತೊಗೊಂಡು ಹೇಗೆ ಈ ಒಂದು ಕೇಸಿಂದ ಹೊರಗಡೆ ಬರೋಕ್ಕೆ ಅಥವಾ ಬೇಲನ್ನು ಪಡ್ಕೊಳ್ಳೋಕ್ಕೆ, ಜೈಲಿಂದ ಹೊರಗಡೆ ಬರೋಕ್ಕೆ ಏನೇನು ಮಾಡಬೇಕು ಅನ್ನೋದನ್ನು ಕೂಡ ಅವನು ಖುದ್ದಾಗಿ ಆತ ಫೋನೆಲ್ಲ ಮಾತಾಡೋದು. ಜೊತೆಗೆ ಈಗಾಗಲೇ ಕೆಲವೊಂದು ಫಿಲಿಮ್ಗಳು ಕೂಡ ಶೂಟಿಂಗ್ ಆಗಿದೆ, ಆ ಡೆವಿಲ್ ಇರ್ಬೋದು, ಕೆಲವೊಂದು ಪ್ರೊಡ್ಯೂಸರ್ಸ್, ಆಮೇಲೆ ಆತನ ವ್ಯವಹಾರಗಳು, ಸಾಕಷ್ಟು ವ್ಯವಹಾರಗಳು, ಬಿಸ್ನೆಸ್ ಇದೆ, ಆ ಫೈನಾನ್ಷಿಯಲ್ ಮ್ಯಾಟರ್ಸ್, ಅದಕ್ಕೆ ಸಂಬಂಧಪಟ್ಟಂತೆ ಅವ್ರ ಹತ್ರ ಮಾಡುವಂಥದ್ದು, ಮುಂದೆ ಏನು ಅಂದರೆ ಕಮಿಟ್ಮೆಂಟ್ಗಳು ಇವೆಲ್ಲವೂ ಕೂಡ ಇರೋದ್ರಿಂದ ಆತ ಪ್ರತಿದಿನ ನೈಟು ಈವ್ನಿಂಗು ಆತ ಫೋನಲ್ಲಿ ಅಂದರೆ ಏನೋ ಒಂದು ಲ್ಯಾಂಡ್ಲೈನ್ ಇದೆ, ಅದು ಎಕ್ಸ್ಕ್ಲೂಸಿವ್ ಆಗಿದೆ, ಅದನ್ನು ಆತ ಬಳಸ್ಕೊಳ್ಳೋದು. ಆತನ ಒಂದು ಕೋಟ ಮುಗಿದ ತಕ್ಷಣ ಜೊತೆಲಿರುವಂಥ ಬೇರೆ ಕೈದಿಗಳಂದರೆ ಆತನ ಜೊತೆಲಿರುವಂಥವ್ರು ಒಂದಷ್ಟು ಜನ ಇದ್ದಾರೆ. ಈಗಾಗಲೇ ಇದೇ ಪ್ರಕರಣಕ್ಕೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲು ಅವರ ಒಂದು ಕೋಟಾದಲ್ಲಿ ಕೂಡ ಸಿಗುವಂಥ ಅವಕಾಶನ ಕೂಡ ಈತನೇ ಬಳಸ್ಕೊಂಡು ಫೋನ್ ಮಾಡಿ ನಿರ್ಮಾಪಕರಿರ್ಬೋದು, ನಿರ್ದೇಶಕರಿಗೆ ಫೋನ್ ಮಾಡ್ಕೊಳ್ಳೋದು, ಕೆಲವೊಂದಷ್ಟು ಅಲ್ಲಿಂದ ಫೀಡ್ಬ್ಯಾಕ್ ತೊಗೊಳ್ಳೋದು, ಕೋರ್ಟ್ಗಿರ್ಬೋದು, ಈ ಒಂದು ವಿಚಾರವನ್ನು ಆತ ಪ್ರತಿದಿನ ಮಾಡ್ತಾ ಈವ್ನಿಂಗ್ ಮಾಡ್ತಾ ಇದ್ದಾನೆ ಅನ್ನೋ ಒಂದು ವಿಚಾರ ಈಗ ಜೈಲಿಂದ ಒಂದು ಸೋರ್ಸಿಂದ ಒಂದಷ್ಟು ಮಾಹಿತಿ ಸಿಕ್ಕಿದೆ ರೆಹಮಾನ್.
ಓಕೆ, ಹಾಗೆ ಕಿರಣ್, ಈಗ ಅವರ ಫ್ಯಾಮಿಲಿಯವ್ರಿಗೂ ಕೂಡ ಯಾರಿಗೂ ಮಾತಾಡ್ತಾ ಇಲ್ಲ ಅನ್ನುವಂಥದ್ರ ಬಗ್ಗೆನೂ ಕೂಡ ಸಿಕ್ಕಿರುವಂಥ ಒಂದು ಮಾಹಿತಿ. ಅಂದರೆ ತಮಗೆ ಸಿಕ್ಕಿರುವಂಥ ಅವಕಾಶ ಬರೀ ಪ್ರೊಡ್ಯೂಸರ್ಗಳಿಗೆ ಫೋನ್ ಮಾಡಿ ಏನು ಹೇಳ್ತಾರೆ ಅಂತೇಳಿ, ಅಂದರೆ ತಮಗೆ ಜಾಮೀನು ಕೊಡಿಸಿ ಅನ್ನುವಂಥದ್ರ ಬಗ್ಗೆ ಕೇಳ್ಕೊತಾ ಇರುವಂಥದ್ದು, ಅಥವಾ ಸಿನಿಮಾಗಳ ಬಗ್ಗೆ ಮುಂದೆ ಶೂಟಿಂಗ್ ವಿಚಾರದ ಬಗ್ಗೆ ಮಾತನಾಡ್ತಾ ಇರುವಂಥದ್ದು, ಆ ಬಗ್ಗೆ ಅಂದರೆ ಏನು ಮಾತಾಡ್ತಾರೆ ಅನ್ನುವಂಥದ್ರ ಬಗ್ಗೆ ಏನಾದರೂ ಗೊತ್ತಾಗ್ತಾ ಇದೆಯಾ ಕಿರಣ್?
ರೆಹಮಾನ್, ಈಗ ಒಂದು ಫ್ಯಾಮಿಲಿ ಮೆಂಬರ್ಸ್ ಅಂತಂದ್ರೆ ಆತ ಈಗಾಗಲೇ ಪತ್ನಿ ಮತ್ತೆ ಮಗ ಆತ ಆಕೆ ಬಂದು ಭೇಟಿ ಮಾಡ್ತಾ ಇರೋದು ರೆಗ್ಯುಲರ್ ಆಗಿ ಸಿಗ್ತಾ ಇದೆ. ಜೊತೆಗೆ ನಿನ್ನೆ ಅಷ್ಟೇ ಅವರ ತಾಯಿ ಇರ್ಬೋದು ಮತ್ತೆ ಆತನ ತಮ್ಮ ಕೂಡ ಭೇಟಿ ಮಾಡಿದ್ರು. ಇದು ಒಂದ್ ಕಡೆ ಆಯ್ತು. ಇನ್ನೊಂದ್ ಕಡೆ ಈಗ ಸಾಕಷ್ಟು ಈತನ ಮೇಲೆ ಡಿಪೆಂಡ್ ಆಗಿರುವಂಥ ಕೆಲವೊಂದಷ್ಟು ಪ್ರೊಡ್ಯೂಸರ್ಸ್ಗಳಿದ್ದಾರೆ, ಕೆಲವೊಂದಷ್ಟು ದುಡ್ಡು ಹಾಕಿದ್ದಾರೆ, ಕೆಲವೊಂದು ಇವಂದು ಕೂಡ ಸಾಕಷ್ಟು ವ್ಯವಹಾರಗಳು ಬೇರೆ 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 ಥರದ ವ್ಯವಹಾರಗಳಿದ್ದಾವೆ. ಅದಕ್ಕೆ ಸಂಬಂಧಪಟ್ಟಂತೆ ಆ ಒಂದು ವಿಚಾರವನ್ನು ಕೂಡ ಆತನ ಪ್ರತಿದಿನ ಅಂದರೆ ರೆಗ್ಯುಲರಲ್ಲಿ ಆಗುವಂಥದ್ದು ಕೆಲವೊಂದಷ್ಟು ಹೇಗೆ ಮಾಡಬೇಕು, ಮುಂದೆ ಈಗ ಫಿಲಿಮ್ ಕಂಪ್ಲೀಟ್ ಆಗಬೇಕು, ಅಥವಾ ಮತ್ತೆ ಕೆಲವೊಂದಷ್ಟು ಬೇರೆ ಬೇರೆ ಬಿಸ್ನೆಸ್ಗಳು ಇದ್ದಾವೆ ಈತನ ಇನ್ವೆಸ್ಟ್ಮೆಂಟ್ ಮಾಡಿರೋದು ಅಲ್ಲಿದು ಬರುವಂಥದ್ದು. ಆಮೇಲೆ ಜೊತೆಗೆ ಜೈಲ್ಗೂ ಕೂಡ ಕೆಲವೊಂದಷ್ಟು ಖರ್ಚುಗಳು ಇರುತ್ತೆ, ಈತನು ಕೂಡ ಬೇಕಾಗುತ್ತೆ. ಆಮೇಲೆ ಜೊತೆಗೆ ಅಡ್ವೊಕೇಟ್ಗಳಿಗೂ ಕೂಡ ಖರ್ಚು ಬೇಕಾಗುತ್ತೆ, ಅದಕ್ಕೆ ದುಡ್ಡನ್ನು ಒಂದು ಸಂದು ಇರ್ಬೋದು. ಇವೆಲ್ಲವೂ ಕೂಡ ಆತ ಮಾಡಬೇಕಾಗತ್ತೆ. ಹಾಗಾಗಿ ಜೈಲಿನ ಈ ಒಂದು ಫೋನನ್ನು ಯೂಸ್ ಮಾಡಿಕೊಂಡು ಆತ ಪ್ರತಿದಿನ ಈತನ ಬಳಕೆ ಮಾಡ್ಕೋತಾ ಇರುವಂಥದ್ದು. ಜೊತೆಗೆ ಕೆಲವೊಂದು ಶೂಟಿಂಗು ಕೂಡ ಒಂದಷ್ಟು ಶುರು ಆಗಬೇಕಾಗಿದೆ, ಕೆಲವೊಂದಷ್ಟು ಕಮಿಟ್ಮೆಂಟ್ ಆಗಿದೆ, ಕೆಲವೊಂದಷ್ಟು ಆಲ್ರೆಡಿ ಶೂಟ್ ಆಗೋಗಿದೆ. ಅದು ವಿಚಾರಕ್ಕೆ ಸಂಬಂಧಪಟ್ಟಾಗ ಮುಂದೆ ಏನು ಮಾಡೋಕ್ಕೆ, ಯಾವಾಗ ಹೊರಗಡೆ ಬರಬೇಕು, ಮೇಜರಾಗಿ ಆತ ಜೈಲಿಂದ ಹೊರಗಡೆ ಬರೋದು ಯಾವಾಗ, ಅದು ವಿಚಾರಕ್ಕೆ ಬೇಲ್ ಕೊಡ್ಸೋಕೆ ಯಾರನ್ನ ಯಾವ ಅಡ್ವೊಕೇಟ್ನ ಮತ್ತೆ ಹಿಡಿಬೇಕು, ಅಥವಾ ಇದಕ್ಕೆ ಸಂಬಂಧಪಟ್ಟಂತೆ ಏನೇನು ಸಾಕ್ಷಿ ಸಿಕ್ಕ ಅದಕ್ಕೆ ಕೌಂಟ್ರಾಗಿ ಏನು ಮಾಡಬೇಕು, ಇವೆಲ್ಲವೂ ಕೂಡ ಲೆಕ್ಕಾಚಾರ ಹಾಕೊಂಡು ಅವರು ಕೂಡ ಪ್ರತಿದಿನ ಇನ್ಫಾರ್ಮೇಷನನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು, ಕೆಲವೊಂದಷ್ಟು ಮಾಹಿತಿನ ಪರ್ಸ್ನಲಾಗಿ ಬಂದು ಮಾತಾಡೋದು ಬೇರೆ, ಫೋನಲ್ಲಿ ಕೆಲವೊಂದಷ್ಟು ಜನ ಹೋಗಕ್ಕೆ ಇಷ್ಟಪಡೋದಿಲ್ಲ, ಜೈಲ್ಗೆ ಹೋಗಿ ಭೇಟಿ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಅಂದರೆ ಈ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಹಾಗಾಗಿ ಅವರು ಬರೀ ಫೋನಲ್ಲೇ ಇರ್ತಾರೆ. ಅಂಥವ್ರನ್ನ ಇವರು ನೇರವಾಗಿ, ಯಾಕೆಂದರೆ ಫ್ಯಾಮಿಲಿ ಮೆಂಬರ್ಸ್ ಬರ್ತಾರೆ, ಭೇಟಿ ಮಾಡ್ತಾರೆ. ಕೆಲವೊಂದಷ್ಟು ಬಿಸ್ನೆಸ್ ವರ್ದವ್ರು ಯಾರು ಕೂಡ ಅಲ್ಲಿ ಹೋಗಿ ಭೇಟಿ ಮಾಡೋಕ್ಕೂ ಆಗಲ್ಲ, ಅಂದರೆ ಅದಕ್ಕೆ.
Okay
ಹಾಗಾಗಿ ಇಂಥದ್ದನ್ನು ಈ ಒಂದು ಸಂದರ್ಭದಲ್ಲಿ ಫೋನ್ ಮೂಲಕ ಅವ್ರಿಗೆ ಮಾತಾಡಿಕೊಂಡು ಅದಕ್ಕೆ ಬೇಕಾಗಿದ್ದಂಥ ವಿಚಾರವನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳುವಂಥ ಕೆಲಸವನ್ನ ಮಾಡ್ತಾ ಇದ್ದಾನೆ ರೆಹಮಾನ್.
okay, thank you Kiran.